Udupi ಯ ಸಿಎಸ್ಐ ಲೊಂಬಾರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆಯ ವತಿಯಿಂದ ಅಂತಾರಾಷ್ಟ್ರೀಯ ನರ್ಸ್ ದಿನವನ್ನು ಆಚರಿಸಲಾಯಿತು. ಜೈನ್ಸ್ ಬ್ರಹ್ಮಾವರ ಮತ್ತು ವೈದ್ಯಕೀಯ ಪ್ರತಿನಿಧಿಗಳ ಸಂಘ Udupi ಯ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಲೊಂಬಾರ್ಡ್ ಸ್ಮಾರಕ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತನ್ನ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದವರು ಎಲ್ಲ ದಾದಿಯರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ರೋಗಿಗಳ ಆರೈಕೆ ಮತ್ತು ಸಮಾಜದಲ್ಲಿ ಅವರ ಅಮೂಲ್ಯವಾದಂತಹ ಪಾತ್ರ ಬಹಳ ಪ್ರಶಂಸನೀಯ. ದಾದಿಯರು ಪ್ರತಿಯೊಂದು ವೈದ್ಯಕೀಯ ಸಂಸ್ಥೆಯ ಬೆನ್ನೆಲುಬು, ಅವರ ಯೋಗಕ್ಷೇಮವನ್ನು ಬೆಂಬಲಿಸುವುದು ಕೂಡ ಅತ್ಯಗತ್ಯ ಅಂತ ಹೇಳಿದರು. Udupi ಜಿಲ್ಲಾ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಲೋ ಅಶೋಕ್ ಅವರು ಮಾತನಾಡಿ, ನರ್ಸಿಂಗ್ ಒಂದು ಉದಾತ್ತ ಮತ್ತು ನಿಸ್ವಾರ್ಥ ವೃತ್ತಿಯಾಗಿದೆ, ಅವರ ನಿಸ್ವಾರ್ಥ ಸೇವೆ ಅಭಿನಂದನಾರ್ಹ ಅಂತ ತಿಳಿಸಿದರು. ಕಾರ್ಯಕ್ರಮದ ಸಂಘಟಕರಾದ ಮತ್ಸೂದನ್ ಹೆರೂರ್ ಅಧ್ಯಕ್ಷತೆಯನ್ನು ವಹಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ದಾದಿಯರಾದ ಶಿಲ್ಪಾ ಎಸ್, ದೀನಾ ಪ್ರಭಾವತಿ, ಅಮ್ಮಣ್ಣ, ಲೀಲಾವತಿ, ರೀನಾ ಡಿಸೋಜ ಅವರನ್ನು ಸನ್ಮಾನಿಸಲಾಯಿತು. ರೆವರೆಂಡ್ ರೆಚಲ್ ಡಿಸಿಲ್ವಾ ಕಾರ್ಯಕ್ರಮಕ್ಕೆ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಜೈನ್ಸ್ ಫೌಂಡೇಶನ್ ಅಧ್ಯಕ್ಷ ತೇಜಸ್ವಿ ರಾವ್, ಕಾರ್ಯಕ್ರಮದ ನಿರ್ದೇಶಕ ವಿವೇಕಾನಂದ ಕಾಮತ್, ವೈದ್ಯಕೀಯ ಪ್ರತಿನಿಧಿ ಸಂಘದ ಕಾರ್ಯದರ್ಶಿ ಪ್ರಸನ್ನ ಕಾರಂತ್, ಎಲ್ಎಂಎಚ್ ಪಿಆರ್ಒ ರೋಹಿ ರತ್ನಾಕರ್, ಹಾಗೆಯೇ ಎಲ್ಎಂಎಚ್ ಸಿಬ್ಬಂದಿ, ಜೈನ್ಸ್ ಗುಂಪಿನ ಬ್ರಹ್ಮಾವರ ಮತ್ತು Udupi ಯ ಪದಾಧಿಕಾರಿಗಳು, ಸದಸ್ಯರು, ದಾದಿಯರು, ನರ್ಸಿಂಗ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಈ ಸ್ಕೂಲು ಬಹಳ ಫೇಮಸ್ ಆಗಿತ್ತು. ನಾವಿಲ್ಲಿಂದ ಇಲ್ಲಿ ನಾವು ತರಬೇತಿ ಪಡೆದು ಹೊರಗೆ ಹೋದಾಗ ನಮಗೆ ಬಹಳ ಖುಷಿ ಆಯಿತು. ಎಂಥ ಕಷ್ಟವಾದ ಹೆರಿಗೆಯಾಗಲಿ ಯಾವುದೇ ಬಂದರೂ ಅದನ್ನು ಸಮರ್ಥವಾಗಿ ನಿರ್ವಹಿಸಲು ನಮಗೆ ಒಂದು ಶಕ್ತಿ ಕೊಡ್ತಿದೆ ಈ ಸಿ ಎಸ್ ಐ ಹಾಸ್ಪಿಟಲ್. ಈಗ ನಮ್ಮದು ಆನಂತರ ನಮಗೆ ಸರ್ಕಾರಿ ಉದ್ಯೋಗ ಸಿಕ್ಕಿತು. ನಮ್ಮದು ಆಗ ಫೀಲ್ಡ್ ಫೀಲ್ಡಲ್ಲಿ ನಾವು ನಮಗೆ ಕೆಲವು ಪಾಪ್ಯುಲೇಷನ್ ಕೊಡ್ತಾರೆ. ಆ ಪಾಪ್ಯುಲೇಷನ್ಗೆ ಸರಿಯಾಗಿ ಹೆರಿಗೆ ಆಗಬೇಕು. ಆ ಹೆರಿಗೆ ನಾವು ರಾತ್ರಿ ಆಗಲಿ ಎಷ್ಟೇ ನೈಟ್ ಆಗಲಿ ನಾವು ಸೇವೆ ಮಾಡಬೇಕು. ಅದು ಪ್ರೈಮರಿಯಲ್ಲಿ ಎಲ್ಲರಿಗೂ ಗೊತ್ತುಂಟು, ತುಂಬ ಕಷ್ಟ ಅದು. ಆದರೂ ನಮಗೆ ಆಗ ಯಾವ ಒಂದು ತೊಂದರೆ ಆಗದೆ ಹಾಗೆ ಈ ನರ್ಸಿಂಗ್ ನರ್ಸಿಂಗ್ ಶಾಲೆ ನಮಗೆ ತರಬೇತಿ ಕೊಟ್ಟಿದೆ. ಹಾಗೆ ಈ ಶಾಲೆಗೆ ನಮಗೆ ಇವತ್ತು ಬರುವ ಒಂದು ಯೋಗ ಸಿಕ್ಕಿದೆ. ಹಾಗೆ ನಮಗೆ ಈ ಈ ಆಸ್ಪತ್ರೆಯ ಡೈರೆಕ್ಟರ್ ಸುಶೀಲಾ ಜನರಲ್ ಅವರನ್ನು ನೋಡಬೇಕು ಯಾವಾಗದಿಂದ ಆಸೆ ಇತ್ತು. ಇವತ್ತು ನನಗೆ ಹಾಗೆ ಒಂದು ನನಸಾಗಿದೆ. ಇದು ಒಂದು ಒಂದು ದೇವಸ್ಥಾನ. ಇದು ಎಷ್ಟೋ ಜನರಿಗೆ ಇಲ್ಲಿ ಹೊಟ್ಟೆ ಪಾಡಿಗೆ ಅನ್ನ ಪೂರೈಸಿದ ಒಂದು ಇದು ಒಂದು ಇದು ದೇವಸ್ಥಾನ. ಏನು ನನ್ನ ನಾನು ಯಾವ ಪುಣ್ಯ ಮಾಡಿದ್ದೇನೆ, ನನಗೆ ಪುನಃ ಇಲ್ಲಿ ಬರುವ ಒಂದು ಯೋಗ ನಮ್ಮ ಅನಿಲ್ ಸರ್ ನನಗೆ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಸರ್ಕಾರಿ ಆಸ್ಪತ್ರೆಯ ಸರ್ಜನ್ ಸರ್ ಅವರನ್ನು ಕೂಡ ಈ ವೇದಿಕೆಯಿಂದ ನಾನು ಸ್ವಾಗತಿಸ್ತೇನೆ. ಅದು ಕೂಡ ನನ್ನ ಒಂದು ಭಾಗ್ಯ ಅಂತೇನೆ. ಹಾಗೆ ಹಾಗೆ.
ಮನೆಯವರೊಂದಿಗೆ.
ಸೇವೆಯನ್ನು ಮಾಡಬೇಕೆಂಬುದಾಗಿ ಮನುಷ್ಯರಾದ ನಮ್ಮೆಲ್ಲರಿಂದ ನೀನು ಬಯಸುವಂತ ದೇವರಾಗಿದೆ. ಅದಕ್ಕೋಸ್ಕರವಾಗಿ ಅನೇಕ ನಿನ್ನ ಭಕ್ತ ಮಕ್ಕಳನ್ನು ಈ ಲೋಕದಲ್ಲಿ ಕಳಿಸಿಕೊಟ್ಟಿದೆ ದೇವರೇ. ಅದರಲ್ಲಿ ಫ್ಲಾರೆನ್ಸ್ ನೈಟಿಂಗೇಲ್ ಎಂಬ ಸಿಸ್ಟರ್ಗಾಗಿ ನಾವು ನಿನಗೆ ಸ್ತೋತ್ರ ಹೇಳುತ್ತೇವೆ. ಅವರಲ್ಲಿಟ್ಟಂಥ ಸೇವಾ ದರ್ಶನಕ್ಕಾಗಿ ನಿನಗೆ ಸ್ತೋತ್ರ. ಆ ಸಹೋದರಿಯ ನಿಮಿತ್ತವಾಗಿ ಇಂದು ವಿಶ್ವದಾದ್ಯಂತ ವ್ಯಾಪಕವಾಗಿ ಬೆಳೆದಿರುವಂಥ ಈ ಸ್ವಸ್ಥತಾ ಸೇವೆಯ ಸೇವಕಿಯರ ಸೇವೆಗಾಗಿ ನಿನ್ನನ್ನು ವಂದಿಸುತ್ತಾ, ಅವರ ಈ ದಿನವನ್ನು, ಅವರ ಸೇವೆಯನ್ನು ನೆನಪು ಮಾಡುವಂತ ಕೃಪೆ ಕೊಟ್ಟಿದ್ದಿ, ಅದಕ್ಕಾಗಿ ನಿನ್ನನ್ನು ವಂದಿಸುತ್ತೇವೆ. ನೆನಪು ಮಾಡುವಂತೆ ಕರ್ತನೆ, ಆ ನಿಟ್ಟಿನಲ್ಲಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದಲ್ಲಿ ನಿನ್ನ ಕೃಪಾ ಸಹಾಯಕ್ಕಾಗಿ ನಾವು ಬೇಡುತ್ತೇವೆ. ಕರ್ತನೆ, ಈ ದಿನ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮವನ್ನು ಆಶೀರ್ವದಿಸು. ಕರ್ತನೆ, ಹಮ್ಮಿಕೊಂಡಿರುವಂತಹ ಆಯೋಜಕರ ಮೇಲೆ ನಿನ್ನ ಕೃಪೆ ಇರಲಿ. ಬಂದಿರುವಂತಹ ಎಲ್ಲ ಅತಿಥಿಗಳನ್ನು ಆಶೀರ್ವಾದ ಮಾಡು. ಭಾಗವಹಿಸುವಂತ ಎಲ್ಲ ದಾದಿಯರಿಗೆ ನೀನು ಕೃಪೆ ಕೊಡು. ನಿನ್ನ ಕರುಣೆ, ಪ್ರೀತಿ, ಸಹಾನುಭೂತಿ, ಸ್ವಸ್ಥತೆಯನ್ನು ಸಮಾಜಕ್ಕೆ ನೀಡುವಲ್ಲಿ ಅವರು ಮಾಡುವಂತ ಎಲ್ಲ ಪ್ರಯತ್ನಗಳಲ್ಲಿ, ದಿನನಿತ್ಯದ ಎಡೆಬಿಡದೆ ಮಾಡುವಂತ ಸೇವೆಯಲ್ಲಿ ನಿನ್ನ ಕೃಪಾ ಸಹಾಯವಿರಲಿ.
ನಾನು ಒಂದು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತೇನೆ, ಯಾಕಂದ್ರೆ ಕೆಲವರು ಸ್ಟೂಡೆಂಟ್ಸ್ನವರಿಗೆ ಕನ್ನಡ ಅರ್ಥ ಆಗ್ತಾ ಇಲ್ಲ, ಕೆಲವರು ಕೇರಳದಿಂದ ಎಲ್ಲ ಬಂದಿದ್ದಾರೆ. So on this auspicious day for nurses, I want to congratulate all the nurses here, acknowledge their contribution to society and to the welfare of their patients. Today is a great day. Today is a day decided by the International Nursing Council as International Nursing uh, Nurses Day. And it is always celebrated on the twelfth of May. And the reason for this celebration on the twelfth of May is because it's the birthday of Florence Nightingale, the doyen of nursing, who actually professionalized the nursing career of so many people here at the moment. So the theme of today's twenty twenty-five Nurses Day is Our Nurses, Our Future. And caring for nurses is about strengthening communities. So the reason why the nurses are the strength of the communities is because the nurses are the backbone of any healthcare institution. Wherever you go, your smiling faces, your healing hands, and a heart full of love and compassion brings a smile to any patient and cures their sickness. It is important on this Nursing Day to recognize and acknowledge the work of all you nurses. First of all, it is important for us to value the nursing profession.
ನಾನು ಹೆಚ್ಚು ಹೊತ್ತು ನಿಲ್ಲಲ್ಲ, ನನ್ನ ಉಪನಿರ್ದೇಶಕರು ಆಗಮಿಸ್ತಾರೆ. ಅವರಿಗೆ ಹೇಳಿದೆ ಟೋಟಲಿ ಟ್ವೆಂಟಿ ಮಿನಿಟ್ಸ್ ನಾನು Program ಮುಗಿಸಿ ಬರ್ತೀನಿ ಅಂತ. ಹಾಗಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮಿತ್ರರಾದ ಡಾಕ್ಟರ್ ಸುಶೀಲ್ ಜತ್ತನ್ನವರೇ, ನನ್ನ ಹಳೆ ಮಿತ್ರರು ಮಧುಸೂದನ ಹೇರೂರವರು, ಮೈಕ್ ಹಿಡಿದು ಬಿಡುವುದೇ ಇಲ್ಲ, ನಾನು ಅಷ್ಟು ಮಾತಾಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಎಲ್ಲ ಜಯಂಟ್ಸ್ ಮಿತ್ರರೇ, ಎಲ್ಲ ಇವತ್ತು ನಾಲ್ಕು ಜನ ಹಿರಿಯ ಶುಶ್ರೂಷಣಾಧಿಕಾರಿಯರನ್ನ ಜೈಂಟ್ಸ್ ಗ್ರೂಪ್ ಹಾಗೂ ಸಿ ಎಸ್ ಐ ಲೊಂಬಾರ್ಡ್ನಿಂದ ಗುರುತಿಸಿದರ. ಇವತ್ತು ನಿಮ್ಮದೇ ಡೇ, ಇಂಟರ್ನ್ಯಾಷನಲ್ ನರ್ಸಸ್ ಡೇ. ಶುಶ್ರೂಷಣಾಧಿಕಾರಿ ಅನ್ನುವಂಥದ್ದು ಗೌರ್ಮೆಂಟಿಂದ, ಮೊದಲು ದಾದಿಯರ್ ದಾದಿಯರಂತ. ಹಾಗಾಗಿ ನಿಮ್ಮನ್ನು ನೆನಪಿಸಿಕೊಳ್ಳುವ ದಿನ ಅದು. ಎಲ್ಲರೂ ಡಾಕ್ಟ್ರಿ thanks ಹೋಗಿ ಹೇಳ್ತಾರೆ, ಬರೀ ನನ್ನ ಶಿಲ್ಪ ಇಲ್ಲೇ ಇದ್ದಾಳೆ. ನರ್ಸಸ್ಸಿಗೆ ಬಂದು thanks ಹೇಳೋದು ಅವಳು ಕೆಲವು ಸರಿ ನೋವಲ್ಲಿ ಹೇಳ ಉಂಟು, ನಮ್ಮನ್ನು ಯಾರು ಕ್ಯಾರೋಡಿಲ್ಲ ಸರ್ ನಮಗೆ. ನೋ, ನಾನು ಲಾಸ್ಟು ನಿಮ್ಮ ಗ್ರ್ಯಾಜುಯೇಷನ್ ಡೇ ಬಂದು ಇದೇ ಮಾತನ್ನು ಹೇಳಿದ್ದೀನಿ, ನಿಮ್ಮನ್ನು ಖಂಡಿತ ಮರೆಯೋದಿಲ್ಲ ಜನಗಳು. ನಿಮ್ಮ ನಗುಮುಖದ ಸೇವೆ ಅವರ ಜೀವನ ಪರ್ಯಂತ ಮರೆಯಲ್ಲ. ಆ ಥರ ಸೇವೆ, ನಗುಮುಖದ ಸೇವೆ ನಿಮ್ಮಿಂದ ಆಗಬೇಕು ಅನ್ನುವಂಥದ್ದು ಮಾತ್ರ ನಾನು ಹೇಳ್ತಾ ಇರುವಂಥದ್ದು. ಅದನ್ನು ಮಾಡಿ ಪುಣ್ಯದ ಕೆಲಸ, ಆ ಕೆಲಸ ಕಾರ್ಯಗಳಲ್ಲಿ ತಗೊಂಡು ನಿಮಗೆ ಒಂದು ಪೇಷಂಟು ಮರಣಸ್ಥಿತಿಯಲ್ಲಿ ಬಂದ ಪೇಷಂಟು ಅವರಿಗೆ ಪುನರ್ಜನ್ಮ ಕೊಟ್ಟು ಹೋಗುವಾಗ ಅವರ ನಗುಮುಖ ನಿಮ್ಮ ಕುಟುಂಬಸ್ಥರಿಗೆ ಆ ಪುಣ್ಯ ಬರುವಂಥದ್ದು. ಹಾಗಾಗಿ ಮತ್ತೊಮ್ಮೆ ಜಯಂತ್ ಸ್ವರೂಪ ಬ್ರಹ್ಮಾವರ ಅವರು.